ನಮಸ್ತೆ ಗೆಳೆಯರೇ, ಇವತ್ತಿನ ಮಾಹಿತಿ ಏನಂತಂದರೆ ಈ ವಸಿಷ್ಠ ಮಹರ್ಷಿಗಳು ಕೆ ತಮ್ಮದೇ ಆದಂಥ ಕೆಲವೊಂದು ಮಂತ್ರಗಳನ್ನ ರಚನೆ ಮಾಡಿದರು. ಅಂದರೆ ಇವರು ಇರೋ ಭೂಮಿಗೆ ಬರೋಕ್ಕಿಂತ ಮುಂಚೆನೂ ಕೆಲವೊಂದು ಮಂತ್ರಗಳಿದ್ದವು, ಆದರೆ ಅವನ್ನ ಬೆಳಕಿಗೆ ತಂದಿದ್ದು ಕೆಲವು ಋಷಿಗಳು ಇದ್ದರು. ವಿಜ್ಞಾನ, ತಂತ್ರಜ್ಞಾನ ಇವರು. ಆಮೇಲೆ ಇವರು ಬರೀ ಋಷಿಮುನಿಗಳ ಆಗದೇನೆ ವೈದ್ಯರು ಮತ್ತು ವಿಜ್ಞಾನಿಗಳು ಆಗಿದ್ದರು. ಈಗ ನೋಡಿ, ನೀವು ಒಂದು ಏನಾದರೂ ಯಾವ್ದಾರು ಮಂತ್ರ ಹೇಳ್ತಾ ಇದ್ದೀರಿ ಅಂತಂದರೆ, ಯಾವ್ದಾರೋ ಒಂದು ಗುರುಗಳಿಂದ ದೀಕ್ಷೆ ತೊಗೊಂಡಿದ್ದೀರಿ ಅಂತಂದರೆ ದಯವಿಟ್ಟು ಅದನ್ನು ಫಾಲೋ ಮಾಡಿರಿ. ಆದರೆ ಇನ್ನೊಂದು ಋಷಿದಿದು ಮಂತ್ರ ಹೇಳ್ತಾ ಇದ್ದೀರಿ ಅಂತಂದರೆ ಸ್ವಲ್ಪ ನೋಡಿರಿ. ಯಾಕಂದರೆ ಈಗ ಉದಾಹರಣೆಗೆ ನೋಡಿರಿ, ವಸಿಷ್ಠರು ರಚನೆ ಮಾಡಿರುವಂಥ ಯಾವ್ದಾರ ಮಂತ್ರಗಳು ನೀವು ಹೇಳ್ತಾ ಇದ್ದೀರಿ ಅಂತಂದರೆ ಅದ್ರ ವಿರುದ್ಧವಾಗಿರುವಂತಹ ವಿಶ್ವಾಮಿತ್ರರ ಮಂತ್ರ ಹೇಳೋ ಹಾಗಿಲ್ಲ. ಇದು ಭಾಳ ದೊ ಇದು ಏನದು ವಿರುದ್ಧ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ವಸಿಷ್ಠರಿಗೂ ವಿಶ್ವಾಮಿತ್ರರಿಗೂ ಆಗಿ ಬರಲ್ಲ, ಅದೆಲ್ರಿಗೂ ಗೊತ್ತಿದೆ. ಹೀಗಿದ್ದಾಗ ದಯವಿಟ್ಟು ಇದು ಮಾಡಬೇಡಿ. ವಸಿಷ್ಠ ಅಂತಂದರೆ ಅರ್ಥ ಏನಪ್ಪ ಅಂತಂದರೆ ಎಲ್ಲವನ್ನೂ ತನ್ನ ಕ ನಿಯಂತ್ರಣದಲ್ಲಿ ಇಟ್ಕೊಂಡವರು ಅಂತ. ಅದಕ್ಕೆ ಕೋಪದಲ್ಲೂ ಇದು ನಿಯಂತ್ರಣ ಇಟ್ಕೊಂಡಿರ್ತಾರೆ ಅವರು. ಈಗ ನೋಡಿ, ಆಮೇಲೆ ಇನ್ನೊಂದು, ನಿಮಗೆ ಯಾವ್ದಾದ್ರು ಕುಲ ಇದು, ಈಗ ನಿಮಗೆ ಯಾರಾದರೂ ಗೋತ್ರ ಅಂತ ಕೇಳ್ತಾರೆ. ಗೋತ್ರ ಗೊತ್ತಿಲ್ಲ ಅಂತಂದರೆ ಎಲ್ಲರೂ ಹೇಳ್ಬೋದು ಆದಂಥ ಒಂದೇ ಒಂದು ಗೋತ್ರ, ಅದು ಕಶ್ಯಪ ಗೋತ್ರ. ಯಾಕಂದರೆ ಇವ್ರಿಗೆ ಅನೇಕ ಜನ ಪತ್ನಿಯರಿದ್ದರು. ಇವರು ಅನೇಕ ಜನ ಪತ್ನಿಯರಲ್ಲಿ ಒಬ್ಬೊಬ್ಬರು ಪತ್ನಿಯರು ಗ ಹಾವಿಗಳಿಗೆ ಹಾವುಗಳಿಗೆ ಗರುಡ ಮತ್ತು ಕೆಲವೊಂದು ಚಿಟ್ಟೆಗಳು, ಮರ, ಹೂವು, ಹಣ್ಣು, ವಾನರರು ಅಂದರೆ ಮಂಗಗಳು, ಚಿಂಪಾಂಜಿ, ಆಮೇಲೆ ಭೂತ ಪ್ರೇತಗಳು, ದೇವತೆಗಳು, ದೇವರುಗಳಿಗೂ ಜನ್ಮ ಕೊಟ್ಟಂಥವ್ರು ಇದ್ದಾರೆ. ಆಮೇಲೆ ಈಗ ವಾಮನ ದೇವರು, ವಿಷ್ಣುವಿನ ಅವತಾರ ವಾಮನ, ಅವ್ರಿಗೂ ಇವರು ಜನ್ಮ, ಇವ್ರ ಪತ್ನಿಯಿಂದ ಒಂದು ಜನನ ಆಗುತ್ತೆ. ಆಮೇಲೆ ಭಾರದ್ವಾಜ ಮಹರ್ಷಿಗಳು, ಇವರೊಬ್ಬರು ಮಹಾವಿಜ್ಞಾನಿ ಅಂತಲೇ ಹೇಳ್ಬೋದು. ಹೇಗಂದರೆ ನೀವೇನಿವತ್ತು ವೈಮಾನಿಕ ಶಾಸ್ತ್ರ ಅಂತ ಕೇಳಿದಿರಲ್ಲ, ಅಂದರೆ ವಿಮಾನ ಹಾರಾಟ, ಅದು ಇವರಿಂದನೇ ಕೊಡುಗೆ ಆಗಿರೋದು. ಈ ಭಾರದ್ವಾಜ ಮಹರ್ಷಿ ಬೇರೆ ಇನ್ಯಾರೂ ಅಲ್ಲ, ಮಹಾಭಾರತದಲ್ಲಿ ಬರುವಂತಹ ಗುರು ದ್ರೋಣಾಚಾರ್ಯರ ತಂದೆಯವರು. ಆಮೇಲೆ ಈ ಭಾರದ್ವಾಜ ಮಹರ್ಷಿಗಳು ಬರೆದಂತಹ ವೈಮಾನಿಕ ಶಾಸ್ತ್ರದಲ್ಲಿ ಬರೀ ಆಕಾಶದಲ್ಲಿ ಹಾರುವಂಥ ವಿಮಾನ ಅಷ್ಟೇ ಇರಲಿಲ್ಲ, ನೀರಿನಲ್ಲಿ ಇಂಥಲ್ಲೆಲ್ಲ ಹಾರ ಹೋಗುವಂಥ ವಿಮಾನನೂ ಸಹಿತಗೂ ಅಷ್ಟೇ ವೇಗವಾಗಿ ಹಾರುವಂಥದ್ದು ವಿಮಾನನೂ ಇದಾವು ಅಂತಂದು ರಚನೆ ಮಾಡಿದ್ರಂತೆ.
ಅದಕ್ಕೆ ಅದು ನಮ್ಮ ಕರ್ನಾಟಕದ ಆನೇಕಲ್ ಸುಬ್ರಾಯ ಶಾಸ್ತ್ರಿ ಮತ್ತು ಶಿವಕರ್ ಬಾಪೂಜಿ ತಾಲ್ ತಾಲ್ಪಡೆಯವರು ಇವರಿಂದ ರಚನೆ ಮಾಡಿಕೊಂಡು ಹದಿನೆಂಟುನೂರ ತೊಂಬತ್ತೇಳನೇ ಇಸ್ವಿಯಾಗ ಕಂಡುಹಿಡಿದಿರ್ತಾರೆ ವಿಮಾನನ. ಆದರೆ ಅದು ಭಾಳ ಮಂದಿಗೆ ಬೆಳಕಿಗೆ ಬಂದಿರಲಿಲ್ಲ. ಅದಕ್ಕೆ ಫೆಬ್ರವರಿ ಹದಿನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಫೆಬ್ರವರಿ ಹದಿನಾರು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಲಂಡನ್ ಟೈಮ್ಸ್ ಅನ್ನೋ ಒಂದು ವಾರ್ತಾಪತ್ರಿಕೆಯಲ್ಲಿ ಪ್ರಕಟ ಆಗುತ್ತೆ. ಭಾರತೀಯರ ಮೊದಲು ವಿಮಾನ ಕಂಡುಹಿಡಿದದ್ದು ಹದಿನೆಂಟುನೂರ ತೊಂಬತ್ನಾ ತೊಂಬತ್ತೈದನೇ ಇಸ್ವಿಯಾಗ. ಆದರೆ ಅಮೆರಿಕದವ್ರು ಕಂಡುಹಿಡಿದದ್ದು ಹತ್ತೊಂಬತ್ತು ನೂರ ಮೂರರಲ್ಲಿ, ಅಂದರೆ ಎಂಟು ವರ್ಷದ ನಂತರ. ಹೀಗಾಗಿ ಗೌತಮ ಮಹರ್ಷಿಗಳು, ಜಮದಗ್ನಿ ಮಹರ್ಷಿಗಳು, ಅತ್ರಿ ಮಹರ್ಷಿಗಳು ಬೇರೆ ಬೇರೆ ಥರದ್ದು ಎಲ್ಲದೂ ಇದು ಮಾಡಿದ್ದಾರೆ. ಈಗ ನೋಡಿ, ಅತ್ರಿ ಮಹರ್ಷಿ ಇವರು ದತ್ತಾತ್ರೇಯರು. ಈಗ ಅತ್ರಿ ಮತ್ತು ಅನಸೂಯದು ಏನು ಕತೆ ಕೇಳ್ತಿರಲ್ಲ, ಅವರು ದತ್ತಾತ್ರೇಯರ ತಂದೆಯವರು. ಅತ್ರಿ ಮತ್ರಿ ಪುತ್ ಇದು ಅತ್ರಿ ಅನಸೂಯರ ಮಗ ಮಗರೇ ದತ್ತಾತ್ರೇಯರು. ವಸಿಷ್ಠರು ಇದು ಕಾಮಧೇನುವನ್ನ ಪಡೆದಿರ್ತಾರೆ. ಕಶ್ಯಪರು ಋಗ್ವೇದರ ಆಥರ್, ಅಂದರೆ ಅವರು ಅದನ್ನು ಇದು ಮಾಡಿರ್ತಾರೆ, ಋಗ್ವೇದನ ಬರೆದಿರ್ತಾರೆ. ಹಸ್ಬೆಂಡ್ ಆಫ್ ದಿತಿ, ಅದಿತಿ, ದಾನು, ಕದ್ರು, ವಿನತ. ಕದ್ರು ಸಾವಿರಾರು ಹಾವುಗಳಿಗೆ ಜನ್ಮ ಕೊಟ್ಟಿರ್ತಾರೆ. ವಿನುತ, ಅರುಣ ಮತ್ತು ಗರುಡ. ಅರುಣ ದೇವರು ಅಂದರೆ ಇವತ್ತೇನು ನೀವು ಬೆಳಗ್ಗೆ ಸೂರ್ಯ ನೋಡ್ತಿರಲ್ಲ, ಆ ಸೂರ್ಯದೊಳಗೆ ಕೆಂಪಗಿದ್ದಾಗ ಅರುಣೋದಯ ಅಂತೀವಿ. ಯಾಕಂದರೆ ಸೂರ್ಯನ ಸಾರಥಿ ಅರುಣ. ಆಮೇಲೆ ಅರುಣನ ತಮ್ಮನೇ ಗರುಡ ದೇವರು. ಅಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, father to gods, demons, yakshas, nagas. ಇಲ್ಲ ಯಕ್ಷರರು, ಕಿನ್ನರರು, ಗಂಧರ್ವರು, ಭಾಳಷ್ಟು ಮಂದಿಗೆ ಜನ್ಮ ಕೊಡ್ತಾರೆ. ಕಶ್ಯಪರ ಪತ್ನಿಯರು ಗೌತಮರು. ಹೀಗೆಲ್ಲ ಇದಾವು. ಭಾರದ್ವಾಜ ಮಹರ್ಷಿಗಳದ್ದು, ವಿಶ್ವಾಮಿತ್ರರು, ಅಂಗೀರಸ.